ತಗೊಂಡು ಬರ್ತಾ ಇದ್ದೇವೆ. ಇದೇ ತಿಂಗಳ 24, 25ನೇ ತಾರೀಕಿನ ತಮ್ಮೆಲ್ಲರ ಪ್ರಯತ್ನ ಬಹಳ ಫಲಪೂರ್ವಕವಾಗಿದೆ, ಫಲಪ್ರದಾಯವಾಗಿದೆ. ಇದನ್ನೆಲ್ಲ ನಮ್ಮ ರಾಜ್ಯ ಹಂತದಲ್ಲಿ ರಾಜ್ಯ ಹಂತದ ಅಧಿಕಾರಿಗಳೊಡನೆ ಹಂಚಿಕೊಳ್ಳುವ ಒಂದು ವೇದಿಕೆ ಇದಾಗಿರುತ್ತೆ. ದಯವಿಟ್ಟು ತಾವು ಮಾಡಿರುವಂತಹ ಎಲ್ಲ ಅತ್ಯುತ್ತಮವಾದಂಥ ಕೆಲಸಗಳನ್ನು ಒಗ್ಗೂಡಿಸ್ಕೊಂಡು ನಮ್ಮೊಟ್ಟಿಗೆ ಹೆಜ್ಜೆ ಹಾಕ್ತೀರಾ, ಈ ಒಂದು ಕಡೆಗೆ ಹೆಜ್ಜೆ ಇಡಲಿ ಅಂತ ಒಂದು ಆಶಾಭಾವನೆಯೊಂದಿಗೆ ತಮ್ಮನ್ನು ಎದುರುಗೊಳ್ಳೋದಕ್ಕೆ SSK ಮತ್ತು DSERT ಕಾತುರದಿಂದ ಕಾಯ್ತಾ ಇದ್ದಾರೆ. ತಮ್ಮೆಲ್ಲರ ಹಾಜರಾತಿ ಮತ್ತು ತಮ್ಮ ಒಂದು ಉಪಸ್ಥಿತಿ ಈ ಕಾರ್ಯಕ್ರಮದಲ್ಲಿ ಬಹಳ ಪ್ರಮುಖವಾಗಿರುತ್ತೆ. ಆದ್ದರಿಂದ ಸಕಲ ಸಿದ್ಧತೆಯನ್ನು
ಒಂದು ವೇದಿಕೆ, ಬೆಳಗಿನ ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳು ನಿಮ್ಮೆಲ್ಲ ರಾಜ್ಯದ ಶಾಲೆಗಳಲ್ಲಿ ಅತ್ಯುತ್ತಮವಾಗಿ ಸಂಘಟನೆ ಆಗ್ತಾ ಇದೆ. ಮುಂದುವರೆದು ಪೋಷಕರ ಸಭೆ, ಸಮಾಲೋಚನಾ ಸಭೆಗಳು, ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಂತಹ ಉಪಕ್ರಮಗಳ ಯಶೋಗಾಥೆಗಳು, ಇವೆಲ್ಲವನ್ನು ಸಹ ಪ್ರಚುರಪಡಿಸಲಿಕ್ಕೆ ಮತ್ತು ರಾಜ್ಯ ಮಟ್ಟದಲ್ಲಿ ಇದೇ ಫೆಬ್ರವರಿ 2025ರಲ್ಲಿ ಬೆಂಗಳೂರಿನ ಕ್ಯಾಪಿಟಲ್ ಹೋಟೆಲ್ನಲ್ಲಿ ಸಂಘಟಿಸಲ್ಪಟ್ಟಿದೆ. ತಾವೆಲ್ಲರ ಕ್ರಿಯಾಶೀಲ ಭಾಗವಹಿಸಿಕೆ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ತಮ್ಮ ಜಿಲ್ಲೆಯ ಉತ್ಕೃಷ್ಟ ಸಾಧನೆಗಳು, ಯಶೋಗಾಥೆಗಳು ಹಾಗೂ ಕಾರ್ಯಕ್ರಮದ ಅನುಷ್ಠಾನದ ಹಂಚಿಕೆಗಳನ್ನು ತಾವು ಪ್ರೆಸೆಂಟ್ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ನಿಮ್ಮನ್ನ ಕಾತರದಿಂದ ಕಾಯ್ತಾ ಇದ್ದೇವೆ. ತಮ್ಮೆಲ್ಲರ ಆಗಮನದ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಬನ್ನಿ, ತಮ್ಮ ಅನುಭವಗಳನ್ನು ಈ ಒಂದು ಹಂಚಿಕೆ ಕಾರ್ಯಕ್ರಮದಲ್ಲಿ ಹಂಚಿಕೊಳ್ಳಿ ಅಂತೇಳಿ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇವೆ.
ಪ್ರಗತಿ
ಮುಖ್ಯವಾದ ಅಂಶಗಳನ್ನ, ಫೋಟೋಸ್ಗಳನ್ನ ಒಂದು PPTಯನ್ನು ಮಾಡ್ಕೊಂಡು ಬಂದು ನೀವು ಇಲ್ಲಿ ಪ್ರೆಸೆಂಟೇಷನ್ ಮಾಡಬೇಕಾಗ್ತದೆ. ಸೊ ಈ ನಿಟ್ಟಿನಲ್ಲಿ ಸಾಕಷ್ಟು ಸಿದ್ಧತೆಯೊಂದಿಗೆ ಮಾಡ್ಕೊಂಡು ಬನ್ನಿ.
ನಾವು ಒಂದು ಶೈಕ್ಷಣಿಕ ನಾಯಕತ್ವವನ್ನು ವಹಿಸಲಿಕ್ಕೆ, ಆ ಮುಖಾಂತರ ನಮ್ಮ ಶಾಲೆಗಳಲ್ಲಿ ಶೈಕ್ಷಣಿಕ ಚಟುವಟಿಕೆಗಳನ್ನು ಬಲವರ್ಧನೆ.
ವಿನಂತಿಸ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು. ಸಮಗ್ರ ಶಿಕ್ಷಣ ಕರ್ನಾಟಕ ರಾಜ್ಯ ಶಿಕ್ಷಣ.